ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನು Kavya motive ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ತುಂಬ ವಿಶೇಷವಾಗಿ ನಾನೊಂದು ಹರಕೆ ಕಟ್ಟೋದು ಮತ್ತು ಮೀಸಲು ಕಟ್ಟೋದು. ನಾವು ಯಾವುದೇ ವ್ರತ ಪೂಜೆ ಥರ ಅಲ್ಲ ಇದು. ಯಾಕಂದರೆ ನಾವು ಸ್ನಾನ ಮಾಡಿರ್ತೀವೋ ಇಲ್ಲ ಸ್ನಾನ ಮಾಡದೇ ಇರಲ್ವೋ, ತುಂಬ ಕಷ್ಟದಲ್ಲಿ ನಾವು ಯಾವ ರೀತಿ ಮೀಸಲು ಕಟ್ಟಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಪ್ರತಿದಿನ ಸ್ನಾನ ಮಾಡಿ ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ ನಮಗೂ ಬರುತ್ತೆ, ನಿಮಗೂ ಕೂಡ ಆ ಥರ ಪರಿಸ್ಥಿತಿ ಬಂದರೆ ಮತ್ತು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಿಗೆ ತುಂಬ ಆರೋಗ್ಯ ಮಧ್ಯರಾತ್ರಿಯಲ್ಲಿ 12 ಗಂಟೆ ಇಲ್ಲ 2 ಗಂಟೆ 1 ಗಂಟೆ ಇಂಥ ಸಂದರ್ಭದಲ್ಲಿ ತುಂಬ ಕಷ್ಟಕರವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಏನಾದರೂ ಕಾಣ್ತು ಅಂದರೆ ಅಂಥ ಸಮಯದಲ್ಲಿ ನಾವು ಹಾಸ್ಪಿಟ್ಲಿಗೂ ಹೋಗದೆ ಇರೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ಒಂದು ರೀತಿ ಮೀಸಲು ಕಟ್ಟಬಹುದು. ಯಾವ ರೀತಿ ಮೀಸಲು ಕಟ್ಟಬೇಕು ಅಂದರೆ, ರಾಯರ ಹೆಸರಲ್ಲಿ ನಿಮ್ಮ ಮಕ್ಕಳಿಗೆ ಆಗಲಿ, ಇಲ್ಲ ನಿಮ್ಮ ಅಪ್ಪ ಅಮ್ಮಂದಿರಿಗೆ, ಇಲ್ಲ ತಮಗೆ ಆ ಕಷ್ಟ ಬಂತು ಅಂದರೆ ಯಾವ ರೀತಿ ಮೀಸಲು ಕಟ್ಟಬೇಕು ಅಂದರೆ, ಒಂದು ಬಿಳಿ ಬಟ್ಟೆಯನ್ನು ಆಯತಾಕಾರದಲ್ಲಿ ಕಟ್ ಮಾಡ್ಕೊಳ್ಬೇಕು. ಅದನ್ನು ಕಟ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಮುಖ ತೊಳ್ಕೊಂಡು ಬರಬೇಕು. ಯಾಕಂದರೆ ಆ ಸಂದರ್ಭದಲ್ಲಿ ನಾವು ಬೇರೆ ರೀತಿಯೆಲ್ಲ ಪೂಜೆ ಪುನಸ್ಕಾರ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಆರೋಗ್ಯ ಮುಖ್ಯ ಆಗಿರ್ತೈತಿ. ಅಂಥ ಸಂದರ್ಭದಲ್ಲಿ ಸುಲಭವಾಗಿ ಒಂದು ವಿಧಾನದಲ್ಲಿ ಹೇಳ್ತಾ ಇದ್ದೀನಿ. ಮುಖ ತೊಳ್ಕೊಂಡು ಬಂದು ನೀವು ಮೊದಲು ರಾಯರ ಗಂಧ ಮತ್ತು ಮಂತ್ರಾಕ್ಷತೆಯನ್ನು ನಿಮ್ಮ ಹಣೆಗೆ ಅಥವಾ ಹುಷಾರಿಲ್ದವ್ರಿಗೆ ಅದನ್ನು ಹಚ್ಚಬೇಕು. ಹಚ್ಚಿದ ನಂತರ ಒಂದು ಬಿಳಿ ಬಟ್ಟೆಯನ್ನು ಆಯತಾಕಾರದಲ್ಲಿ ಕಟ್ ಮಾಡ್ಕೊಳ್ಬೇಕು. ಆಯತಾಕಾರದಲ್ಲಿ ಕಟ್ ಮಾಡಿಕೊಂಡು ಒಂದು ಮೊಳದಷ್ಟುದ್ದ, ಇಷ್ಟುದ್ದ ಇರುತ್ತಲ್ಲ ಅಷ್ಟುದ್ದ ಕಟ್ ಮಾಡಿಕೊಂಡು ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬರ್ಬೇಕು. ತೊಳ್ಕೊಂಡು ಬಂದು ಅರಿಶಿನದ ಬಟ್ಟೆ ಮಾಡಬೇಕು. ಅದನ್ನು ಫುಲ್ ಅರಿಶಿನ ಮಾಡಿ ನೋಡು, ರಾಯರು ಹೂವು ಕೊಟ್ಟರು, ತುಂಬ ಖುಷಿ ಆಗ್ತೈತೆ ಸ್ನೇಹಿತರೆ. ಆ ಅರಿಶಿನದ ಬಟ್ಟೆಯನ್ನು ನೀಟಾಗಿ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಅದರಲ್ಲಿ ನೀವು ಎಷ್ಟು 1 ರೂಪಾಯಿ ಕಾಯನ್ನು ಹಾಕ್ತೀರಾ, ಇಲ್ಲ 5 ರೂಪಾಯಿ ಕಾಯನ್ನು ಹಾಕ್ತೀರಾ, ಇಲ್ಲ 2 ರೂಪಾಯಿ, ನಿಮಗೆ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಅವಾಗ ಸಿಗುತ್ತೋ ಒಂದು ಕಾಯನ್ನು ಅದರೊಳಗಡೆ ಇಟ್ಟು ಮತ್ತು ತುಳಸಿ ಅಷ್ಟೊತ್ತಿನಾಗ ಸಿಗಲ್ಲ, ಯಾಕಂದರೆ ಇದ್ದರೆ ಪರವಾಗಿಲ್ಲ, ಇಲ್ಲದೇ ಇದ್ದರೆ ರಾಯರ ಮಂತ್ರಾಕ್ಷತೆ ಅಥವಾ ಮೃತ್ತಿಕೆ. ರಾಯರ ಮೃತ್ತಿಕೆ ತುಂಬ ಶಕ್ತಿಯುತವಾದದ್ದು. ಇದು ಸಿಕ್ಕಿದ್ರೆ ನಮಗೆ ಸಕಲ ವೈಭವಗಳು ನಮಗೆ ಸಿಕ್ತಂತೆ ಖುಷಿಯಾಗುತ್ತೆ. ಅದನ್ನು ಆ ಕಾಯನ ಮೇಲಿಟ್ಟು ಮಂತ್ರಾಕ್ಷತೆ ಇಟ್ಟು ಸ್ವಲ್ಪ ಗಂಧವನ್ನು ಕೂಡ ಆ ಕಾಯಿನ ಮೇಲೆ ಹಾಕಿ ಅದನ್ನು ಊದ್ಗಡ್ಡಿ ತಗೊಂಡು ರಾಯರ ಹೆಸರಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಮಂತ್ರವನ್ನು ಹೇಳಿ ಅದಕ್ಕೆ ಊದ್ಗಡ್ಡಿಯಿಂದ ಹೊಗೆ ಕೊಟ್ಟು ನಂತರ ಗಂಟನ್ನು ಕಟ್ಟಬೇಕು. ಒಂದು ಗಂಟು ಕಟ್ಟಬೇಕು. ಅದನ್ನು ಕಟ್ಟಿದ ಮೇಲೆ ಯಾರಿಗೆ ಹುಷಾರಿರಲ್ವೋ ಅವರಿಗೆ ಬಲಗೈಗೆ ಮೊದಲು ಅದನ್ನು ಗಂಟು ಕಟ್ಟಿದ್ದನ್ನ ರಾಯರ ಪಾದದ ಹತ್ರ ಇಟ್ಟು ರಾಯರಿಗೂ ಒಂದು ಸಲ ಒಳ್ಳೇದಾಗ್ಲಪ್ಪ, ನಮಗೆ ಒಳ್ಳೇದು ಮಾಡು, ನಾವು ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ನಮ್ಮನ್ನು ಕಾಪಾಡು ಅಂತ ರಾಯರ ಹತ್ರ ಬೇಡ್ಕೊಳ್ಬೇಕು. ಅದನ್ನು ಇದ್ದಕ್ಕಿದ್ದಂಗೆ ತಗೊಂಡೋಗಿ ಕಟ್ಟೋಂಗಿಲ್ಲ. ಆ ಕಟ್ಟಿದ್ದ ಅದನ್ನು ಒಂದು ಕಾಯನ್ನು ಕಟ್ಟಿದ್ದನ್ನ ತಗೊಂಬಂದು ರಾಯರ ಪಾದಕ್ಕಿಟ್ಟು ಊದ್ಗಡ್ಡಿ ಹೊಗೆ ಕೊಟ್ಟು ಅದನ್ನು ಪೂಜೆ ಮಾಡಿ ನಂತರ ಅದನ್ನು ಯಾರಿಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೋ ಅವರ ಕೈಗೆ ಬಲಗೈಗೆ ಕಟ್ಟಬೇಕಿಲ್ಲಿ. ಕಟ್ಟಿದ ನಂತರ ಮತ್ತೆ ಅದನ್ನು ಅರಿಶಿನ ಮತ್ತು ಇಲ್ಲಾಂದರೆ ಗಂಧ ಇಟ್ಟು, ಕುಂಕುಮ ಹಚ್ಚಬಾರ್ದು, ಅರಿಶಿನ ಮತ್ತು ಗಂಧ ಇವೆರಡರಲ್ಲಿ ಯಾವುದಾದ್ರೂ ಒಂದಿದ್ದರೆ ಅದನ್ನು ಹಚ್ಚಿ ಊದ್ಗಡ್ಡಿ ಹೊಗೆಯಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಅದನ್ನು ಆ ಬಟ್ಟೆನ ಕಾಲಲ್ಲಿ ಅಥವಾ ಬೇರೆ ಬೇರೆ ಅಂಟುಮುಂಟಾಗಿರೋದನ್ನ ಯಾವುದೇ ಕಾರಣಕ್ಕೂ ಸೋಗಿಸ್ಬಾರ್ದು. ಎಷ್ಟು ಶ್ರದ್ಧೆಯಿಂದ ಅದನ್ನು ಆರೋಗ್ಯ ಸರಿಯಾಗೋವರೆಗೂ ನಮ್ಮ ಕೈಯಲ್ಲಿರುತ್ತೋ ಅಷ್ಟು ನಮಗೆ ಶ್ರೀರಕ್ಷೆ ಆಗಿರುತ್ತೆ ಅದು. ನೀವು ಮತ್ತೆ ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗೋಂಥ ಸಂದರ್ಭದಲ್ಲೂ ಕೂಡ ಅದನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಹಾಸ್ಪಿಟ್ಲಿಗೆ ಹೋಗಿ ನಿಮ್ಮ ಆರೋಗ್ಯ ಎಲ್ಲ ಸರಿಯಾಗಿ ನಂತರ ನನಗೆ ಯಾವುದೇ ಆರೋಗ್ಯದಲ್ಲಿ ಸಮಸ್ಯೆ ಇಲ್ಲ, ರಾಯರು ಎಲ್ಲ ಬಗೆಹರಿಸಿದ್ರು ಅಂದ ಮೇಲೆ ಮನೆಗೆ ಅಲ್ಲಿಗೆ 2 ದಿನ ಇಲ್ಲ 3 ದಿನ ಇಲ್ಲ ಒಂದು ವಾರದ ತನಕ ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಎಷ್ಟು ದಿನ ನಿಮ್ಮ ಆರೋಗ್ಯ ಸರಿಯಾಗೋವರೆಗೂ ಅದನ್ನು ಕಟ್ಕೊಳ್ಬೇಕು. ಮತ್ತು ಅದಕ್ಕೆ ದಿನ ಏನು ಊದ್ಗಡ್ಡಿ ಬೆಳಗೋದೇ ಆಗಲಿ ಗಂಧ ಇಡೋದಾಗಲಿ ಏನೂ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ಕಟ್ಟಿರ್ತೀರಲ್ಲ ಸಾಕು. ನಂತರ ನಿಮ್ಮ ಆರೋಗ್ಯ ಸರಿಯಾದ ನಂತರ ಸ್ನಾನ ಎಲ್ಲ ಮಾಡಿಕೊಂಡು ಅದನ್ನು ಬಿಚ್ಚಿಬಿಟ್ಟು ದೇವರ ಮುಂದೆ ಮತ್ತೆ ತಗೊಂಬಂದು ಅದಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಆ ಮುಡುಪನ್ನ ಏನು ಮಾಡೋದು, ಆ ಮೀಸಲನ್ನು ಏನು ಮಾಡೋದು ಅಂದರೆ, ನಿಮಗೆ ಅನುಕೂಲ ಆದರೆ ರಾಯರ ಮಠ ಹತ್ರ ಇದ್ದರೆ ಹೋಗಿ ಅದರಲ್ಲಿ ಒಂದು 1 ರೂಪಾಯಿ 2 ರೂಪಾಯಿ ಕಾಯನ್ನು ಹಾಕಿರ್ತೀರ, ಅದಕ್ಕೆ ಎಷ್ಟು ಬರುತ್ತೋ ಅಷ್ಟು ಗಂಧದ ಕಡ್ಡಿ ಅಥವಾ ಕರ್ಪೂರ ತಗೊಂಡೋಗಿ ರಾಯರ ಮಠದಲ್ಲಿ ಹಚ್ಬರ್ರಿ. ಅದು ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಯಾರಾದರೂ ಬಂದೇ ಬರ್ತಾರೆ, ಅವರಿಗೆ ಅವಶ್ಯಕತೆ ಇದ್ದರೆ ದಯವಿಟ್ಟು ಆ ಕಾಸನ್ನು ಅವರಿಗೆ ಕೊಡಿ. ನಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಈ ರೀತಿ ಮಾಡಿದ್ರೆ ತುಂಬ ಬಗೆಹರಿಯುತ್ತೆ. ಸ್ನೇಹಿತರೆ, ತುಂಬ ಕಷ್ಟದಲ್ಲಿ ನಾವು ಹೆಲ್ತ್ ಪ್ರಾಬ್ಲಮ್ ಏನಾದರೂ ಮಧ್ಯರಾತ್ರಿಯಲ್ಲಿ ಯಾವಾಗಲೇ ಆಗಲಿ, ನಾನು ಮಧ್ಯರಾತ್ರಿಯಲ್ಲಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಡೇ ಆದರೆ ಹಾಸ್ಪಿಟ್ಲಿಗೆ ಹೋಗಿ ನಾವು ಎಲ್ಲಾದರೂ ಹೋಗಿ ಬರ್ತೀವಿ. ಆದರೆ ಮಧ್ಯರಾತ್ರಿಯಲ್ಲಿ ನಮಗೆ ಯಾವ ಕಡೆಗೆ ಹೋಗಬೇಕು, ಏನು ಮಾಡಬೇಕು ಅಂತ ತೋಚಲ್ಲ. ಆಗ ನಮಗೆ ದಿಕ್ಕು ರಾಯರು ಮಾತ್ರನ. ಆ ರಾಯರ ನೆನಪಲ್ಲಿ ಇಷ್ಟೆಲ್ಲ ಮಾಡಿದ್ರೆ ನಮಗೇನೋ ಒಂಥರ ಬಿಡು, ನಾನು ರಾಯರು ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಆ ನಂಬಿಕೆ ಶಾಶ್ವತವಾಗಿರಲಿ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು.